ವೀಕ್ಷಕರೇ, ತುಮಕೂರು ಜಿಲ್ಲೆಗೆ SP ಆಗಿ ಬಂದು ಅಶೋಕ್ ಕೆ ವೆಂಕಟ್ 6 ತಿಂಗಳು ಕಳೀತಾ ಇದೆ. ಆರಂಭದಲ್ಲಿ ಇಲ್ಲಿ ಬಂದಾಗ ಅವರನ್ನು ನಾನು ಇಂಟರ್ವ್ಯೂ ಕೂಡ ಮಾಡಿದ್ದೆ. ಆ ಸಂದರ್ಭದಲ್ಲಿ ಹೇಳಿದರು, ಜಿಲ್ಲೆಗೆ ಹೊಸದಾಗಿ ಬಂದಿದ್ದೀನಿ, ನನಗೊಂದಿಷ್ಟು ಹೋಲ್ಡಿಂಗ್ ಬೇಕು, ಈ ಜಿಲ್ಲೆಯ ಬಗ್ಗೆ ನಾನೊಂದಷ್ಟು ಸ್ಟಡಿ ಮಾಡಿಕೊಂಡು ಇಲಾಖೆಯಲ್ಲಿ ಒಳ್ಳೆ ಕೆಲಸ ಮಾಡಬೇಕು, ನನಗೆ ಯಾವ ನಿರೀಕ್ಷೆಗಳಿಲ್ಲ, ಜನರಿಗೆ ಸ್ಪಂದಿಸ್ಬೇಕು ಅನ್ನೋದು ಬಿಟ್ಟರೆ ಬೇರೆ ಯಾವ ನಿರೀಕ್ಷೆಗಳು ಇಟ್ಕೊಂಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. 6 ತಿಂಗಳ ನಂತರ ಮತ್ತೆ ಅವ್ರ ಮುಂದೆ ಬಂದಿದ್ದೀನಿ, ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ 6 ಮಂತ್ ಆಯಿತು ತುಮಕೂರಿಗೆ ಬಂದು, ದೊಡ್ಡ ಜಿಲ್ಲೆ ರಾಜ್ಯದಲ್ಲಿ, ಏನು ಫೀಲ್ ಮಾಡ್ತಿದ್ರಿ ಸರ್ ಈಗ?
ಇಲ್ಲ, ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ಈಗ ಎಲೆಕ್ಷನ್ಗೆ ರೆಡಿ ಆಗ್ತಾಯಿದ್ದೀವಿ.
ಇಲ್ಲಿನ ಕ್ರೈಮ್ ರೇಟ್ ಇದ್ದಾಗ ನೀವು ಬಂದಾಗ ಒಂದಷ್ಟು ಇಲ್ಲಿಗಲ್ ಆ್ಯಕ್ಟಿವಿಟೀಸು, ಅಂಡರ್ವರ್ಲ್ಡ್ ಇರೋವಂಥ ಕ್ರಿಮಿನಲ್ಸು ಇವರೆಲ್ಲ ಒಂದಷ್ಟು ಬಾಲ ಬಿಚ್ಚುತ್ತಾರೆ, ಹೊಸದಾಗಿ ಬಂದಿದ್ದಾರೆ ಅನ್ನೋದು, ಆ ಒಂದು ವಿಚಾರವಾಗಿ ಏನು ಹೇಳ್ತೀರಿ ಸರ್?
ಏನೂ ಇಲ್ಲ, ಅದು ಸಪ್ರೇಟ್ ಸ್ಟ್ರಾಟಜಿ ಏನೂ ಇಲ್ಲ. ಅದರಲ್ಲಿ ಬಂದಿರುವ ಕೇಸಸ್ ಪ್ರಕಾರ, ಬರ್ತಾ ಇರುವ ಚಾಲೆಂಜಸ್ ಪ್ರಕಾರ ಮ್ಯಾಟ್ರ್ ತೊಗೊಂಡು ಗ್ಯಾಮ್ಲಿಂಗ್ ಆಗಿರ್ಬೋದು, ಈ ರೌಡಿ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಇಲ್ಲ ಅಂದರೆ regular even road traffic management ಆಗಿರ್ಬೋದು, ಯಾವ ವಿಷಯ ಪ್ರಯಾರಿಟಿ ಇರುತ್ತದೆ ಆ ವಿಷಯ ತೊಗೊಂಡು ಅದು ಬಗೆಹರಿಸ್ಕೊಳ್ತಾ ಹೋಗ್ತಾ ಇದ್ದೀವಿ.
ಇಲ್ಲ, ಈ ರೀಸೆಂಟಾಗಿ ಒಂದು ಆಪ್ರೇಟ್ ಮಾಡಿದ್ರಿ ಸರ್, ಜೈಲಲ್ಲೇ ಕೂತು ಒಬ್ಬ ಥ್ರೆಟ್ ಮಾಡ್ತಾರೆ ಎಲ್ಲರಿಗೂ, ಆ ವಿಚಾರದಲ್ಲಿ ಬೋಲ್ಡ್ ಡಿಸಿಷನ್ ತೊಗೊಂಡ್ರಿ, ಅದು ಆ ಕೇಸ್ ಯಾವ ಯಾವ ಸ್ಟೇಜಲ್ಲಿದೆ ಸರ್? ಮತ್ತೆ
ಈಗ ಎಲ್ಲರೂ ಅರೆಸ್ಟ್ ಆಗಿದ್ದಾರೆ ಮ್ಯಾಟ್ರಲ್ಲಿ. ಈಗ ಇನ್ವೆಸ್ಟಿಗೇಷನ್ ಫೈನಲ್ ಸ್ಟೇಜಸ್ಸಲ್ಲಿದೆ. ಒಂದು ತಿಂಗಳೊಳಗಡೆ ಅದು ಇನ್ನು ಚಾರ್ಜ್ ಶೀಟ್ ಮಾಡಿ ಅದರಲ್ಲಿ ಟ್ರಯಲ್ ಸ್ಟಾರ್ಟ್ ಮಾಡಿಸ್ತೀವಿ. ಆ್ಯಂಡ್ ಆ ಆ್ಯಕ್ಟಿವಿಟಿಯಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಏನು ನೆಟ್ವರ್ಕ್ ಏನಿದೆ, ಅದರೆಲ್ಲರನ್ನೂ ಸ್ಟಡಿ ಮಾಡ್ತಾಯಿದ್ದೀವಿ. ಈ ಥರ ಮುಂದೆ ಈ ಥರ ಏನಾಗಬಾರ್ದು ಥರ ಸ್ಟೆಪ್ಸ್ ತೊಗೊಳ್ಳಿದ್ದೀವಿ.
ಅವರೆಲ್ಲರನ್ನೂ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಏನು ಪ್ರಿಕಾಷನ್ಸ್ ತಗೊಳ್ತಿದ್ರಿ?
ಇಲ್ಲ, investigation is itself is a precautionary measure. ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅವರೆಲ್ಲರನ್ನೂ ಕಾನೂನು ಕೈಯಲ್ಲಿ ಇಟ್ಕೊಂಡಿದ್ದರೆ ಆಟೋಮೆಟಿಕ್ಕಾಗಿ ಅವ್ರು ಸುಮ್ಮನೆ ಇರ್ತಾರೆ.
ನೀವು ಮೊದಲು ಲಾಗಷ್ಟೇ ಪ್ರಿಯಾರಿಟಿ ಕೊಡುವಂಥವ್ರು.
ಲಾ ಅದು ಲಾ ಅಲ್ಲೇ ಅದು ಎಲ್ಲ ಪ್ರೊವಿಷನ್ಸ್ ಇದ್ದಾವೆ. ಅವ್ರನ್ನ ಏನು ಕಂಟ್ರೋಲ್ ಇಡಬೇಕು ಅದೆಲ್ಲ ಲಾ ಪ್ರೊವಿಷನಲ್ಲಿ ಇದ್ದಾವೆ. ಸೊ ಅದರಲ್ಲಿಂದನೇ ಅವ್ರನ್ನ ಕಂಟ್ರೋಲ್ ಮಾಡ್ತೀವಿ.
ಇನ್ನೊಂದು ವಿಶೇಷ ಅಂದರೆ ಸರ್, ಇದು ಹೋಮ್ ಮಿನಿಸ್ಟರ್ ಜಿಲ್ಲೆ, ಹೋಮ್ ಮಿನಿಸ್ಟರ್ ತವರು ಜಿಲ್ಲೆ. ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆ ಏನಾದ್ರು ಒಂದು ರೀತಿ ಪ್ರೆಷರ್ ಇದೆಯಾ ಹೇಗೆ ಸರ್?
ಆ ಥರ ಏನೂ ಇಲ್ಲ. ಸೊ ಭಾಳ ಫ್ರೀ ಹ್ಯಾಂಡ್ ಇದೆ ನಮಗೆ ಕಾನೂನು ಪ್ರಕಾರ ಕೆಲಸ ಮಾಡೋಕ್ಕೆ. ಸೊ ಆ ಥರನೇ ಮಾಡ್ತಾಯಿದ್ದೀವಿ. ಸೊ ಒಂದು ಮಾದರಿ ಜಿಲ್ಲೆ ಥರ ಇರಬೇಕಾಗಿರೋದ್ರಿಂದ ಅಷ್ಟೇ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಇತ್ತೀಚೆಗೆ ಒಂದು ಅದೇ ಪ್ರಭಾವಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀವಿ, ಸ್ವಾಮೀಜಿಯವರ ಒಂದು ಕೇಸ್ ಇತ್ತಲ್ಲ, ಅದು ಮೋಡ್ ಆಫ್ ಆಪ್ರೇಷನ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಅನ್ನೋದು ಜನರಲ್ಲಿ ಕೇಳಿ ಬಂದಿರೋಂಥಂದರೆ, ಯಾವ ಪ್ರೆಷರ್ಗೂ ಒಳಗಾಗಿಲ್ಲ, ನೇರವಾಗಿ ಲೀಗಲ್ ಆ್ಯಕ್ಷನ್ ಮಾಡಿದ್ದಾರೆ SP.
ಅದು ಒಂದು ಕಂಪ್ಲೇಂಟ್ ಬಂದಿದೆ. ಆ ಕಂಪ್ಲೇಂಟ್ ತೊಗೊಂಡು ಆ ಕಂಪ್ಲೇನೆಂಟ್ ಏನು ವಿಷಯಗಳು ಹೇಳಿದಾರ ಅದ್ರ ಪ್ರಕಾರ FIR register ಮಾಡ್ಕೊಂಡಿದ್ದೀವಿ. ಆ FIR ರಿಜಿಸ್ಟ್ರೇಷನಲ್ಲಿ ಆ ಸೆಕ್ಷನ್ಸಲ್ಲಿ ಅರೆಸ್ಟಿಂಗ್ ಇರೋದ್ರಿಂದ ಇಮಿಡಿಯೇಟಾಗಿ ತಕ್ಷಣದಿಂದ ಅದರಲ್ಲಿರುವ ಇಬ್ಬರು ಅಕ್ಯೂಸ್ಡ್ಗಳನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದೀವಿ. ಈಗ ಮಿಕ್ಕಿದ ಪ್ರೊಸೀಜರ್ ಏನು ನಡೀತಾ ಇದೆ ಅದು ಆಗ್ತಾ ಇದೆ.
ನಿಮ್ಮ ಮೇಲೆ ಯಾವುದು ಪ್ರೆಷರ್ ಇರಲಿಲ್ಲ ಸರ್ ಈ ಕೇಸಲ್ಲಿ?
ಅದರಲ್ಲೇನು ಇಲ್ಲ, ನಾವು ಕಾನೂನು ಪ್ರಕಾರ ಹೋಗ್ತಾ ಇದ್ದೀವಿ.
ಈಗ ತುಮಕೂರಿನ ಜನರಿಗೆ ನೀವು ಈ 6 ಮಂತಲ್ಲಿ ನೋಡಿದಂಥ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದಾದರೆ ಜನರಿಗೆ ಏನು ಹೇಳಲಿಕ್ಕೆ ಇಚ್ಛೆಪಡ್ತೀರಾ?
ತುಮಕೂರು ಒಂದು ಭಾಳ ಪೀಸ್ಫುಲ್ ಜಿಲ್ಲೆಯಲ್ಲಿ ಒಂದು ಜಿಲ್ಲೆ. ಅದರಲ್ಲಿನೂ ಇಲ್ಲಿ ಯೂನಿವರ್ಸಿಟೀಸ್ ಮತ್ತು ಕಾಲೇಜಸ್ ಜಾಸ್ತಿ ಇರೋದ್ರಿಂದ ಮತ್ತು ನಮ್ಮ ಸಿದ್ಧಗಂಗಾ ಮಠ ಆ ಥರ ದೊಡ್ಡ ಮಠಗಳು ಇರುವ ಜಾಗದಲ್ಲಿ ಇರೋದ್ರಿಂದ ಒಂದು ಶಾಂತಿಯುತವಾದ ಒಂದು ಆಹ್ಲಾದಕರವಾದ ಪರಿಸ್ಥಿತಿಲಿರುವಂಥ ಜಿಲ್ಲೆ ಇದು. ಸೊ ಇಂಥ ಜಿಲ್ಲೆಯಲ್ಲಿ ಪೊಲೀಸರ ಚಾಲೆಂಜಸ್ ಆ ಜಿಲ್ಲೆನ ಹಾಗೆ ಇಡೋಕ್ಕೆ ಜಾಸ್ತಿ ಇರುತ್ತವೆ. ಅದೆಲ್ಲ ಮಾಡ್ತಾಯಿದ್ದೀವಿ. ಜನರು ಅವರವರು ಸಮಸ್ಯೆಗಳೇನಾದರೂ ಇದ್ದರೆ ನಾವು ಯಾವಾಗಲೂ ನಿಮ್ಮ ಒಂದು ಕರೆಯ ಅಡಿ ದೂರಲ್ಲಿ ಇರ್ತೀವಿ. ಸೊ ನೀವೇನಾದರೂ ಮಾತಾಡಬೇಕು, ಹೇಳಬೇಕಂದ್ರೆ ನಮ್ಮ ಜೊತೆ ಮಾತಾಡಬಹುದು. ನಾವು ಸೋಷಿಯಲ್ ಮೀಡ್ಯಾದಲ್ಲಿನೂ ನಿಮಗೆ ಆ್ಯಕ್ಸೆಸಿಬಲ್ ಇರ್ತೀವಿ. ಇದ್ರ ಜೊತೆಗೆ ಈಗ ಚುನಾವಣೆ ಬರ್ತಾ ಇದೆ. ಸೊ ಚುನಾವಣೆಯಲ್ಲಿ ನೀವು ಕಾನೂನು ಪ್ರಕಾರ ನಡ್ಸ್ಕೊಂಡಿದ್ದರೆ ಎಲ್ಲರೂ, ಸೊ ನಾವು ಚುನಾವಣೆಯನ್ನು ಶಾಂತಿಯುತವಾಗಿ ನಡೆಯೋಕ್ಕೆ ಅವಕಾಶ ಇರುತ್ತೆ.
ಇಲಾಖೆ ಹೇಗೆ ಸಪೋರ್ಟ್ ಮಾಡ್ತಾ ಇದೆ ಸರ್ ನಿಮಗೆ ಸಿಬ್ಬಂದಿ?
ನಮ್ಮ ಟೀಮ್ ಎಕ್ಸಲೆಂಟ್ ಆಗಿದೆ. ಸೊ ಈಗ ವಿತೌಟ್ ಟೀಮು ಒಬ್ಬರೇ ಮಾಡೋದಂತೂ ಇಲ್ಲ. ನನ್ನಿಂದ ಸೇರಿಕೊಂಡು additional SPs, DSPs, inspectors, sub inspectors and last ಕಾನ್ಸ್ಟೇಬಲ್ವರೆಗೂ excellent work ಮಾಡ್ತಾ ಇದ್ದಾರೆ. ನಮ್ಮ ಕ್ರೈಮ್ ಡಿಟೆಕ್ಷನು ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಡಿಟೆಕ್ಷನ್ಸ್ ಮಾಡಿದ್ದೀವಿ. ಸೊ ಈಗಲೂ ಮಾಡ್ತೀವಿ. ಏನಾದರೂ ಸಣ್ಣ ಪುಟ್ಟ ಇನ್ಸಿಡೆಂಟ್ಸ್ ಆಗಿದ್ರೂ ವಿತಿನ್ ಡೇಸ್ ನಾವು ಅದು ಸಹ ಡಿಟೆಕ್ಟ್ ಮಾಡಿ ಇದು ಕಳಿಸ್ತೀವಿ.
ನಿಮ್ಮ ಸಿಬ್ಬಂದಿಯ ಒಂದು ವರ್ಕ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? ಇನ್ನೂ ಏನಾದರೂ ನಿರೀಕ್ಷೆ ಇದೆಯಾ ಸರ್ ನಿಮಗೆ?
ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇದು ದೊಡ್ಡ ಜಿಲ್ಲಾ, ನಮ್ಮ ಸ್ಟಾಫು ಆಲ್ಮೋಸ್ಟ್ 2400 ಇದ್ದಾರೆ. ಸೊ ಇಷ್ಟು ದೊಡ್ಡ ಸ್ಟಾಫ್ ಹ್ಯಾಂಡಲ್ ಮಾಡುವಾಗ ಚಾಲೆಂಜಸ್ ಇರ್ತವೆ. ಬಟ್ ಆದರೂ as a overall district Tumakuru one of the finest district ಇದು. ಸೊ ಮೆನ್ನು ಹಾಗೆ ಇದ್ದಾರೆ. ಸೊ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಲ್ಯಾಂಗ್ವೇಜ್ ತುಂಬ ಫ್ಲೂಯೆನ್ಸಿ ಆಗಿದೆ ಸರ್ kannada.
ಇಲ್ಲ, ನನಗೆ ಮೊದಲಿಂದನೂ ಚೆನ್ನಾಗಿದೆ. ನಾನು ಬ್ಯಾಂಗ್ಳೂರಲ್ಲಿ ಲೋಕಾಯುಕ್ತದಲ್ಲಿ ಕೆಲಸ ಮಾಡುವಾಗನೂ ಕಲ್ತಿದ್ದೀನಿ ಆವಾಗಲೇ. ಸೊ ಚೆನ್ನಾಗಿದೆ ಈಗ.
ಇಲ್ಲ, ನಾನು ಯಾಕೆ ಹೇಳಿದೆ ಅಂದರೆ ನಿಮ್ಮ ಮದರ್ ಟಂಗ್ ತೆಲುಗಾದರೂ ಕೂಡ ಇಲ್ಲಿ ಯಾರೋ ತೆಲುಗಲ್ಲಿ ನಿಮ್ಮ ಜೊತೆ ಕಮ್ಯುನಿಕೇಷನ್ ಮಾಡೋಕ್ಕೆ ಬಂದರು, ಬಟ್ ನೀವು ಹಂಗೆ ಹೋಗಲಿಲ್ಲ, ಕನ್ನಡದಲ್ಲೇ ಕಮ್ಯುನಿಕೇಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರಿ.
ಅದು ಹ್ಯಾಬಿಟ್ ಆಗೋಗ್ಬಿಟ್ಟಿದೆ. ಅದು ಸ್ವಿಚ್ ಮಾಡೋದು ಅಷ್ಟು ಈಸಿ ಅಲ್ಲ, ಗೊತ್ತಿರುವ ಒಂದು ಭಾಷೆಯಿಂದ ಒಂದು ಭಾಷೆಗೆ. ಸೊ ಆ ಥರ.
ಸೊ ಈಗ ಫೈನಲಿ ಸರ್, ನಿಮ್ಮ ಇಲಾಖೆಗೆ ಒಂದು ಅಲರ್ಟ್ ಮೆಸೇಜ್ ಹೇಳೋದಾದರೆ, ಈಗ ಎಲೆಕ್ಷನ್ ಬರ್ತಾ ಇದೆ, ಆ ನಿಟ್ಟಿನಲ್ಲಿ ಏನಾದರೂ ಹೇಳ್ತೀರಾ ಸರ್?
ಸೊ ನಮ್ಮ ಡಿಪಾರ್ಟ್ಮೆಂಟ್ಗೆ ನಾವು ಡೇ ಟು ಡೇ ಬೇಸಿಸ್ ಮೇಲೆ ಟಚ್ಚಲ್ಲಿದ್ದೀವಿ. I mean every Sunday ನಾನು ಅವ್ರಿಗೆ ಆರ್ಡರ್ಲಿ ರೂಮ್ ತೊಗೊಳ್ತೀನಿ. ಸೊ ಅವರು ಪ್ರತಿ ಲಾಸ್ಟ್ ಪರ್ಸನ್ಗೆ ನನ್ನ ಮೆಸೇಜ್ ಏನನ್ನೋದು ಆಲ್ರೆಡಿ ಗೊತ್ತು ಅವರಿಗೆ. ಸೊ ಅದ್ರ ಪ್ರಕಾರ ಅವರು ನಡ್ಕೊಳ್ತಾರೆ. ಅವರಿಗೆ ನಾನು ಅವ್ರಿಗೆ ಒಂದು ಲೀಡರ್ಶಿಪ್ ತೋರಿಸ್ತೀನಿ, ಅವರು ನನಗೆ ಒಂದು ಒಳ್ಳೆ ಕೆಲಸ ತೋರಿಸ್ತಾರೆ. ಸೊ ಆ ಥರ will work for as good election.
Lastly ಹೇಳೋದಾದರೆ ಸರ್, ನೀವೊಬ್ಬರು IPS, ನಿಮ್ಮ ಶ್ರೀಮತಿ ಕೂಡ IAS ಮಾಡ್ಕೊಂಡು ಇಲ್ಲಿ ಕಮಿಷನರ್ ಆಗಿದ್ದಾರೆ. ಅದು ಕೂಡ ನಿಮ್ಮ ಕೆಲಸಕ್ಕೊಂದು ಹೆಲ್ಪ್ ಆಗ್ತಿದೆಯಾ?
ಪ್ರೊಫೆಷ್ನಲ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಅವ್ರ ಕೆಲಸ ಅವ್ರದ್ದು, ನನ್ನ ಕೆಲಸ ನಂದು. ಬಟ್ ಪರ್ಸ್ನಲ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಮಗೆ ಒಂದೇ ಜಾಗ ಇರೋದ್ರಿಂದ ಸ್ವಲ್ಪ ಕಂಫರ್ಟಬಲ್ ಆಗಿದೆ.
ಏನಾದರೂ ನೀವು ವರ್ಕ್ ರಿಲೇಟೆಡ್ ಎಲ್ಲಾದರೂ ಚರ್ಚೆ ಮಾಡ್ತೀರಾ ಸರ್? ಏನಾದರೂ ಚಾಲೆಂಜಸ್ ಇದ್ದರೆ?
ಮೋಸ್ಟ್ಲಿ ನಾವು ಮನೆಯಲ್ಲಿ ಕೆಲಸ ಅವಾಯ್ಡ್ ಮಾಡ್ತೀವಿ. ಅವ್ರ ಕೆಲಸ ಅವ್ರು ಇರ್ತದೆ, ನಮ್ಮದು ಇರ್ತದೆ. ಆ್ಯಂಡ್ ಪೂರ್ತಿ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್, ಅವ್ರದ್ದು ನಮಗೆ ಸಂಬಂಧ ಇಲ್ಲ, ಅವ್ರು ನಮ್ಮದು ಅವ್ರಿಗೆ ಸಂಬಂಧ ಇಲ್ಲ. ಎಲ್ಲಿ ಕೋಆರ್ಡಿನೇಷನ್ ಬೇಕಾಗಿರುತ್ತದೆ ಅದು definitely we are coordinating ourselves.
Thank you sir. ಇದು ಅಶೋಕ್ ಅವರ ನೇರವಾದ ಮಾತಾಗಿತ್ತು. ಅವರ ವೈಯಕ್ತಿಕವಾದ ಜೀವನದ ಜೊತೆಗೆ ಕೆಲಸದ ಒಂದು ಫಾರ್ಮೆಟ್ ಏನಿದೆ, ಜನರಲ್ಲೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. SP ಅಂದಾಗ ಲ್ಯಾಂಗ್ವೇಜ್ ಗೊತ್ತಿಲ್ಲ, ಇವರು ಹೇಗೆ ಹ್ಯಾಂಡ್ಲ್ ಮಾಡ್ತಾರೋ ದೊಡ್ಡ ಜಿಲ್ಲೆ ಅಂತಕ್ಕಂಥ ಒಂದು ಅನುಮಾನ ಜನರಲ್ಲಿತ್ತು. ಆ ಅನುಮಾನಕ್ಕೆ SP ಅವರು 6 ತಿಂಗಳಲ್ಲಿ ಉತ್ತರ ಕೊಟ್ಟಿದ್ದಾರೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. Jayanna Belagere, Belagere news, Tumakuru.